ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Nimmastilla Bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ಬೇಗನೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಮತ್ತೆ ನಿಮ್ಮ ಒಂದು ಬೆಂಬಲವನ್ನು ನೀಡಿ. ಬಹಳಷ್ಟು ವರ್ಷಗಳ ಕಾಲ ಸತತವಾಗಿ ನಾವು ಯೂಟ್ಯೂಬ್ನಲ್ಲಿ ಹಲವಾರು ಮಾಹಿತಿನ ಹಂಚ್ಕೊಳ್ತಾ ಇದ್ದೇವೆ. ಆದರೆ ನಮಗೆ ಆ ಒಂದು ಟಾರ್ಗೆಟ್ ಅನ್ನು ಅಚೀವ್ ಮಾಡೋಕ್ಕಾಗ್ತಾ ಇಲ್ಲ. ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಅಂತ ನಾವೇನು ಕರಿತೀವಿ, 1000 ಜನದ ಒಂದು ಸಬ್ಸ್ಕ್ರೈಬರ್ಸ್ ಒಂದು ಸಂಖ್ಯೆ ಏನಿದೆ ನಮ್ಮ ಕೈಲಿ ರೀಚ್ ಮಾಡೋಕ್ಕಾಗ್ತಾ ಇಲ್ಲ. ಇದನ್ನು ರೀಚ್ ಮಾಡೋದಕ್ಕೆ ನಿಮ್ಮ ಬೆಂಬಲ ಬಹಳ ಅವಶ್ಯಕತೆ ಇದೆ. ಆದ್ರಿಂದ ನಮಗೆ ಈ ಒಂದು ಸ್ಫೂರ್ತಿಯಾಗಿ ಈ ಹಲವಾರು ವಿಡಿಯೋಸ್ಗಳನ್ನು ಹಾಕೋಕ್ಕೂ ಕೂಡ ನಿಮ್ಮ ಸಬ್ಸ್ಕ್ರಿಪ್ಷನ್ ಬಹಳ ಒಂದು ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಯಾಕಂದ್ರೆ ನಾವಿಲ್ಲಿ ಕೊಡುವಂಥ ವಿವರಗಳು, ವಿಷಯಗಳು ಎಲ್ಲವೂ ಸಹ ಆರ್ಥಿಕವಾಗೂ ಸಹ ನಾವು ನಮ್ಮ ಸ್ವಂತ ಹಣದಿಂದನೇ ಕಂಟೆಂಟ್ಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಆ ಹಣದಲ್ಲಿ ಪುಸ್ತಕಗಳನ್ನ ಖರೀದಿ ಮಾಡಿ ಓದಿ ತಿಳಿದು ಅದರ ಒಂದು ಸಾರಾಂಶವನ್ನು ಹೇಳಿ ಇಲ್ಲಿ ನಿಮಗೆ ಆ ಒಂದು ಮಾಹಿತಿನ ಹಂಚ್ಕೊಳ್ತಾ ಇದ್ದೇನೆ. ಆದ್ರಿಂದ ಈ ಒಂದು ಸಂಚಿಕೆಯಲ್ಲಿ ಪುಸ್ತಕದ ಒಂದು ಪರಿಚಯ ಮಾಡಲಿದ್ದೇನೆ. ಹಾಗೇನೆ ತಪ್ಪದೆ ಈ ಒಂದು ವಿಡಿಯೋಸ್ನ ನೀವು ನೋಡ್ತಾ ಇರಿ, ನಿಮ್ಮ ಬೆಂಬಲವನ್ನು ಸಬ್ಸ್ಕ್ರಿಪ್ಷನ್ ಮೂಲಕ ನೀಡಿ, ಹಾಗೆ ನಮ್ಮ ಈ ವಿಡಿಯೋಸ್ನ ಲೈಕ್ ಮಾಡಿ, ಬಾಕಿ ಜನರಿಗೂ ಸಹ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ, ಮತ್ತೆ ನಿಮ್ಮ ಕುಟುಂಬದವರಿಗೂ ಮತ್ತೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನೆಲ್ಲ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಮಾತಾಡೋಂಥ ಒಂದು ಪುಸ್ತಕ ಯಾವುದು ಅಂತಂದ್ರೆ ಮಕ್ಕಳಿಗೆ ಬೇಕು ಹಣ ಕ್ಲಾಸು ಅಂತ ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಂತ ಒಂದು ಪುಸ್ತಕ ಇದು. ಇದು ಪೋಷಕರ ಒಂದು ಸಣ್ಣ ಕೈಪಿಡಿ ಅಂತಾನೆ ಹೇಳ್ಬೋದು. ಹಣ ಕ್ಲಾಸು, ಹೌದು, ಇದು ಕೇಳಿದ ನಿಜವಾದ ಪದ ನಿಮಗೆ ಒಂಥರ ಅಚ್ಚರಿ ಮೂಡಿಸಬಹುದು ಈ ಪದ ಕೇಳಿದ್ರೆ. ಹಣ ಕ್ಲಾಸು ಅಂದ್ರೆ ಏನಪ್ಪಾ ವಿಶೇಷವಾಗಿದೆಯಲ್ಲ ಅಂತ ಹೇಳಿ. ಶಾಲೆಗಳಲ್ಲಾಗಿರ್ಲಿ ಅಥವಾ ಶಾಲೆಯನ್ನು ಹೊರತುಪಡಿಸಿ ನಾವು ಕಾಲೇಜುಗಳಿಗೆ ಹೋದಾಗಲೂ ಸರಿ, ಹಣಕಾಸಿನ ಸಂಬಂಧಪಟ್ಟಂತಹ ವಿಚಾರಗಳನ್ನು ನಮಗೆ ಎಲ್ಲೂ ಸಹ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಯಾರೂ ಸಹ ಮುಂದೆ ಬರೋದಿಲ್ಲ. ಅದರಲ್ಲೂ ಶಿಕ್ಷಕರ ಒಂದು ಶಿಕ್ಷಣ ಸಂಸ್ಥೆಯ ಒಂದು ವ್ಯವಸ್ಥೆಯಲ್ಲಿ ಶಿಕ್ಷಕರ ಒಂದು ಜ್ಞಾನ ಇದ್ರೂ ಸಹ, ಅವರಿಗೂ ತಿಳುವಳಿಕೆಗಳು ಬಹಳಷ್ಟು ವಿಶ್ವದ ಬಗ್ಗೆ ಜ್ಞಾನ ಇದ್ರೂ ಸಹ ಹಣಕಾಸಿನ ಸಂಬಂಧಪಟ್ಟಂತಹ ವಿಷಯಗಳಲ್ಲಾಗಿ ಅಥವಾ ವಿಷಯಗಳಲ್ಲಾಗಿರ್ಲಿ ಅಥವಾ ಅದರ ಚಿಂತನೆಯನ್ನಾಗಿರ್ಲಿ ಅದನ್ನ ಬಿತ್ತಬೇಕು ಮಕ್ಕಳಿಗೆ, ಅದರ ಬಗ್ಗೆ ಮಾಹಿತಿನ ಒದಗಿಸ್ಕೊಡ್ಬೇಕು ಅನ್ನೋದ್ರಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಶಿಕ್ಷಣ ವ್ಯವಸ್ಥೆ ವಿಫಲವಾಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವೇ ಗಮನಿಸಿರ್ತೀರಾ, ಬಹಳಷ್ಟು ಜನ ಶ್ರಮಪಟ್ಟು ಕಷ್ಟಪಟ್ಟು ಉತ್ತಮವಾದಂಥ ಅಂಕಗಳನ್ನು ಗಳಿಸಿ ಒಳ್ಳೆ ಒಂದು ಉದ್ಯೋಗದಲ್ಲಿ ಕೂತಿದ್ರು ಸಹ ಅವರು ಒಬ್ಬ ಬಾಸ್ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ. ಆ ಬಾಸು ತಕ್ಕ ವಿದ್ಯಾಭ್ಯಾಸ ಇಲ್ಲದಿದ್ರು ಸಹ ತನ್ನ ಒಂದು ಚಾಕಚಕ್ಯತೆ ಮತ್ತೆ ತನ್ನ ಒಂದು ವಿಶ್ವದ ಜ್ಞಾನ ಮತ್ತೆ ತನ್ನ ಒಂದು ನೆಟ್ವರ್ಕಿಂಗ್ ಮಾಡುವಂತ ಒಂದು ವಿಧಾನ, ತನ್ನ ಸಂಪರ್ಕಗಳ ಒಂದು ಪ್ರಯೋಗದ ಮೂಲಕ ಆತ ಪ್ರಭಾವಿಯಾಗಿ ಬೆಳೀತಾ ಹೋದಂಗು ಹೋದಂಗು ಪ್ರಭಾವಿ ವ್ಯಕ್ತಿಯಾಗಿ ಬೆಳೆದ ನಂತರ ಆತ ಒಂದು ಸಂಸ್ಥೆಯನ್ನ ಕಟ್ಟಾಕಿ ಆ ಒಂದು ಸಂಸ್ಥೆಯ ಒಳಗಡೆ ಹಲವಾರು ವಿದ್ಯೆಯಲ್ಲಿ ಉನ್ನತವಾದಂತಹ ಅಂಕವನ್ನು ಗಳಿಸಿದವರನ್ನ ಕೆಲಸಕ್ಕೆ ಸೇರಿಸ್ಕೊಂಡು ಆತ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಓದದೇನೆ ಅಷ್ಟರ ಮಟ್ಟಿಗೆ ಬೆಳೀಲಿಕ್ಕೆ ಆಗುತ್ತೆ ಅಂದಾಗ ಓದಂತ ವಿದ್ಯಾವಂತರಾಗಿರ್ಲಿ, ವಿದ್ಯಾಭ್ಯಾಸವನ್ನು ಪಡೆದಂಥವ್ರು ಇನ್ನೂ ಎಷ್ಟರ ಮಟ್ಟಿಗೆ ಅವರು ಏರ್ಬೋದು ಜೀವನದಲ್ಲಿ. ಅದಕ್ಕೆ ಜೀವನ ಪಾಠ ಬಹಳ ಬಹಳ ಮುಖ್ಯ. ಜೀವನ ಪಾಠಕ್ಕೆ ಇನ್ನೂ ಬಹಳಷ್ಟು ಪೂರಕವಾಗಿರುವಂಥ ಒಂದು ವಿಷಯ ಏನು ಅಂದ್ರೆ ಹಣದ ಒಂದು ಪಾಠ. ಹಣ ಕ್ಲಾಸು ಅನ್ನುವಂಥ ಒಂದು ಪುಸ್ತಕ ಸುಮಾರು 72 ಪುಟಗಳಷ್ಟು ಸಂಕ್ಷಿಪ್ತವಾದಂತಹ ಸರಳ ಕನ್ನಡದಲ್ಲಿ ಲೇಖಕರಾದಂತಹ ರಂಗಸ್ವಾಮಿ ಮೂಕನಹಳ್ಳಿ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಸಮನ್ವಿತ ಪ್ರಕಾಶನದವರು ಸಹ ಈ ಒಂದು ಪುಸ್ತಕದ ಒಂದು ಮುದ್ರಣ ಮಾಡಿದ್ದಾರೆ. ಒಂದು ಪುಸ್ತಕದ ದರ ಸುಮಾರು 70 ರೂಪಾಯಿ ದರಲ್ಲಿ ಇಷ್ಟೊಂದು ಸಣ್ಣ ಒಂದು ಕೈಪಿಡಿನ ನೀವು ತಗೊಬೋದು. ತಗೊಂಡು ಇದು ನಿಮಗೆ ಪೇರೆಂಟ್ಸ್, ಮುಖ್ಯವಾಗಿ ಪೋಷಕರು ನಿಮ್ಮ ಮಕ್ಕಳಿಗೆ ಹಣದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೆ ಈಗಲೇ ನೀವು ಶುರು ಮಾಡಿ. ಯಾಕೆ ಹೇಳ್ತೀನಿ ಅಂದರೆ, ಈ ಹಣಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಕಾಂಪೌಂಡಿಂಗ್ ಅನ್ನುವಂಥ ಒಂದು ವಿಷಯ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಎಷ್ಟು ಬೇಗನೆ ನಿಮ್ಮ ಮಕ್ಕಳು ಹಣದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗ್ತಾರೋ ಅಷ್ಟೇ ಸುಗಮವಾಗಿ ಅವರ ಜೀವನ ಸಾಗುತ್ತಲಿರುತ್ತದೆ ಅನ್ನುವಂಥ ವಿಚಾರ. ಹಾಗೆ ಹಣಕಾಸಿನ ಯಂತ್ರಗಳ ಬಗ್ಗೆ ಸಹ ಇದರಲ್ಲಿ ಪರಿಚಯವನ್ನು ನೀಡ್ತಾ ಹೋಗ್ತಾರೆ. ನಿಮ್ಮ ಹಣ ಹೇಗೆ ಬೆಳೆಸಬೇಕು, ಹಣವನ್ನು ಬೆಳೆಯುವಂಥ ವಿಧಾನ ಹೇಗೆ, ಮತ್ತು ಯಾವ್ಯಾವ ರೀತಿಯಲ್ಲಿ ನೀವು ಹಣಕಾಸಿಗೆ ಸಂಬಂಧಪಟ್ಟ ವಿಷಯಗಳನ್ನೇ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು ಅನ್ನುವಂಥ ವಿಚಾರ, ಮಕ್ಕಳಿಗೆ ಯಾವ ರೀತಿ ಹಣಕಾಸಿನ ಸಂಬಂಧಪಟ್ಟಂಥ ಮಾಹಿತಿನ, ಜಾಗೃತಿನ ಅವರಲ್ಲಿ ಪೋಷಕರಾದಂತಹ ಎಲ್ಲರೂ ನಮ್ಮೆಲ್ಲರ ಕರ್ತವ್ಯ, ಪೋಷಕರಾಗಿರೋರು ಯಾರ್ಯಾರಿದ್ರು ಸಹ ಅವರ ಕರ್ತವ್ಯ ಮಕ್ಕಳಿಗೆ ಅದರ ಒಂದು ತಿಳುವಳಿಕೆನ ನೀಡೋದು, ಹಣದ ಒಂದು ಮಹತ್ವತೆಯನ್ನು ತಿಳಿಸೋದು. ಏನೋ ಮನಸ್ಸಿಗೆ ಬಂದಂಗೆ ಮಗು ಏನೋ ಒಂದು ಕೇಳುತ್ತೆ ಒಂದು ಆಟಿಕೆನ ಅಂದ ತಕ್ಷಣನೇ ಹೋಗಿ ಅಳಬಾರದು ಈ ಮಗು ಅಂತ ಹೇಳ್ಬಿಟ್ಟು ಕೊಡ್ಸೋದಾಗಿರ್ಲಿ, ಈ ರೀತಿ ಮಾಡೋದ್ರಿಂದ ಮುಂಬರುವಂಥ ಕಾಲದಲ್ಲಿ ಅವರು ಬೆಳೆದು ದೊಡ್ಡವರಾದ್ಮೇಲೆ ಅವರ ಒಂದು ಆಸೆಗಳು ಈಡೇರದೆ ಹೋದಾಗ ಅವರು ಎಷ್ಟು ಕಷ್ಟಪಡ್ತಾರೆ, ಹೇಗೆ ಮಾನಸಿಕವಾಗಿ ಖಿನ್ನತೆಗೆ ಒಳಪಡುವಂಥ ಸಾಧ್ಯತೆಗಳಿರುತ್ತೆ, ಮತ್ತೆ ಅವ್ರ ಕೈಯಲ್ಲಿ ಈ ರೀತಿಯಾದಂಥ ಒಂದು ಯಾವುದೋ ಒಂದು ವಸ್ತುನ ಖರೀದಿ ಮಾಡೋಷ್ಟು ಸಾಮರ್ಥ್ಯವಿಲ್ವಲ್ಲ ಅನ್ನುವಂಥದ್ದು ಬೇಸರ ವ್ಯಕ್ತಪಡಿಸುವಂಥ ರೀತಿಯಾಗಿರ್ಬೋದು. ಅವರಿಗೆ ಒಂದು ಡಿಮ್ಯಾಂಡ್ನ ಈ ಸಣ್ಣ ವಯಸ್ಸಲ್ಲಿ ನೀವು ಒಂದು ಆಟಿಕೆನ, ದುಬಾರಿ ಆಟಿಕೆಗಳನ್ನ ಕೊಡಿಸ್ತಾ ಹೋದಂಗು ಹೋದಂಗು ಏನಾಗುತ್ತೆ ಅಂದ್ರೆ ಅವರ ಮನಸ್ಸಿನಲ್ಲಿ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾನೆ ಹೋಗುತ್ತೆ. ಹೆಚ್ಚು ಬೆಲೆ ಬಾಳುವಂಥ ವಸ್ತುಗಳ ಒಂದು ಹಿಂದೆನೆ ಅವರು ಹೋಗ್ತಾ ಹೋಗ್ತಾರೆ. ಅಂದ್ರೆ ಬೆಳೀತಾ ಹೋದಂಗ ಅದ್ರ ಬಗ್ಗೆನೇ ಅವರು ಚಿಂತನೆ ನಡೆಸ್ತಾ ಹೋಗ್ತಾರೆ. ಹೆಚ್ಚು ಬೆಲೆ ಬಾಳುವಂತ ವಸ್ತು ನನಗೆ ಬೇಕು ಅನ್ನುವಂಥ ಒಂದು ಚಿಂತನೆಯಲ್ಲಿ ತೊಡಗಿದಾಗ ಆ ಒಂದು ವಸ್ತುಗೆ ಹಣ ಭರಿಸಲು ಅಸಾಧ್ಯವಾದಾಗ ಅಥವಾ ಸಾಧ್ಯವಾಗದೇ ಇದ್ದಾಗ ಅವರು ಮಾನಸಿಕವಾಗಿ ಕುಗ್ತಾರೆ, ಖಿನ್ನತೆಗೊಳಗಾಗ್ತಾರೆ, ಮತ್ತೆ ಸಮಾಜದಿಂದ ಸಹ ದೂರ ಹೋಗಿ ಬೇರೆ ಬೇರೆ ರೀತಿಯಾದಂತಹ ಇಮ್ಮಾರಲ್ ಅಥವಾ ಅನೈತಿಕ ವಿಷಯಗಳಲ್ಲಿ ತೊಡಗಿಸಿಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂತಹ ಹಲವಾರು ನಿದರ್ಶನಗಳನ್ನು ನಾವು ಸಮಾಜದ ಮೂಲಕ ನಾವು ನೋಡಬಹುದಾಗಿದೆ. ಯಾವ ರೀತಿ ಮಕ್ಕಳು ತಮ್ಮ ಹಾದಿಯಲ್ಲಿ ಎಡವುತ್ತಾರೆ ಅನ್ನುವಂಥ ಒಂದು ವಿಚಾರ ಈ ರೀತಿಯಾದಂಥ ಮನಸ್ಥಿತಿನ ತಂದಾಗ. ಆದ್ರಿಂದ ಹಣದ ಮಹತ್ವತೆಯನ್ನ ಎಲ್ಲ ಪೋಷಕರು ಸಹ ತಮ್ಮ ಮಕ್ಕಳಿಗೆ ನೀವು ನೀಡಲೇಬೇಕಾಗತ್ತೆ. ಹಣದ ಕುರಿತಾದಂಥ ಜಾಗೃತಿನ ನೀವು ನೀಡಬೇಕಾಗತ್ತೆ. ಮಕ್ಕಳಿಗೆ ನೀವು ಪಾಕೆಟ್ ಮನಿ ಕೊಡುವಂಥ ಪ್ರವೃತ್ತಿ ಹೊಂದಿದಲ್ಲಿ ಆ ಪಾಕೆಟ್ ಮನಿ ಮೂಲಕ ಅವ್ರು ಏನು ಯಾವ ಒಂದು ವಸ್ತುನ ಖರೀದಿ ಮಾಡಿರ್ತಾರೋ ಅಥವಾ ಒಂದು ಅಂಗಡಿಗೆ ಕಳಿಸಿ ದಿನಸಿ ಸಾಮಾನು ತಗೊಂಬ ಅಂತ ಹೇಳಿದ್ರೆ ಅದರ ಲೆಕ್ಕ ಕೇಳೋದಾಗಿರ್ಲಿ, ಬಡ್ಜೆಟಿಂಗ್ ಮಾಡೋದಾಗಿರ್ಲಿ, ಮತ್ತೆ ಆ ಒಂದು ಲೆಕ್ಕದ ಮೂಲಕ ಅವ್ರು ಎಷ್ಟು ಉಳಿತಾಯ ಮಾಡಿದ್ದಾರೆ ಅನ್ನೋಂಥ ವಿಚಾರ ಆಗಿರ್ಲಿ, ಉಳಿಸಿದಂಥ ಹಣವನ್ನ ಎಲ್ಲಿ ಹಾಕ್ತೀಯಾ ಅನ್ನುವಂಥದ್ದು ಪ್ರಶ್ನೆ ಕೇಳೋದ್ರ ಮೂಲಕ, ಮತ್ತೆ ಹಣಕಾಸಿನ ಯಂತ್ರಗಳು ಯಾವ್ಯಾವ್ದೆಲ್ಲ ಇದೆ, ಬ್ಯಾಂಕಿನಲ್ಲಿ ಹಾಕಿದ್ರೆ ಎಷ್ಟು ಬಡ್ಡಿ ಸಿಗುತ್ತೆ, ಶೇರ್ ಮಾರ್ಕೆಟಲ್ಲಿ ಹಾಕಿದ್ರೆ ಎಷ್ಟು ರಿಟರ್ನ್ಸ್ ಬರುತ್ತೆ, ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ರೆ ಎಷ್ಟು ರಿಟರ್ನ್ಸ್ ಬರುತ್ತೆ, ಲೈಫ್ ಇನ್ಶೂರೆನ್ಸ್ ಅಲ್ಲಿ ಹಾಕೋದ್ರಿಂದ ಏನ್ ಲಾಭ, ಈ ರೀತಿ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟಂತಹ, ಹಣಕಾಸಿಗೆ ಸಂಬಂಧಿಸಿದಂತಹ ವಿಷಯಗಳನ್ನಷ್ಟೇ ಅಲ್ಲದೆ ಜೀವನಕ್ಕೂ ಸಹ ಬೇಕಾಗುವಂತಹ ಹಲವಾರು ವಿಚಾರಗಳನ್ನು ಸಹ ಲೇಖಕರು ತಮ್ಮ ಒಂದು ಈ ಪುಸ್ತಕದಲ್ಲಿ ಬರಿತಾ ಹೋಗ್ತಾರೆ. ಒಟ್ಟು 15 ಅಧ್ಯಾಯಗಳುಳ್ಳಂತಹ ಈ ಒಂದು ಪುಸ್ತಕದಲ್ಲಿ ಕಿರು ಹೊತ್ತಿಗೆಯಲ್ಲಿ ಏನಿದೆ ಅಂದ್ರೆ, ಮಕ್ಕಳಿಗೂ ಬೇಕು ಹಣಕಾಸು ಪಾಠ ಅಂತ ಹೇಳಿ ಫಸ್ಟ್ ಚಾಪ್ಟರ್ ಶುರುವಾಗುತ್ತೆ. ತದನಂತರ ಎರಡನೇ ಅಧ್ಯಾಯ ಮಧ್ಯಮ ವರ್ಗದ ಆರ್ಥಿಕ ಬಳಲಿಕೆಗೆ ಮದ್ದು ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಕೇಳ್ತಾ ಒಂದು ಅಧ್ಯಾಯ ಶುರು ಮಾಡಿದ್ದಾರೆ. ಹಾಗೆ ಮೂರನೇ ಒಂದು ಅಧ್ಯಾಯ ಏನು ಅಂದ್ರೆ, ಮಧ್ಯಮ ವರ್ಗ ಎನ್ನುವ ಮಾಯಾಜಾಲ ಹರಡಿದ ಜಗದಗಲ ಅನ್ನುವಂಥ ಒಂದು ಶೀರ್ಷಿಕೆ ಕೊಟ್ಟಿದ್ದಾರೆ ಶೀರ್ಷಿಕೆಯಲ್ಲಿ. ಮತ್ತೆ ನಾಲ್ಕನೇ ಒಂದು ಅಧ್ಯಾಯದಲ್ಲಿ ನಿಮ್ಮ ಮನೆಯ ನಿಜವಾದ ಮೌಲ್ಯವೆಷ್ಟು ಅನ್ನೋದು ನಿಮಗೆ ಗೊತ್ತಾ ಅಂತ ಹೇಳಿ ಒಂದು ಲೆಕ್ಕಾಚಾರವನ್ನು ಹಾಕಿಕೊಟ್ಟಿದ್ದಾರೆ. ಆ ಒಂದು ಲೆಕ್ಕಾಚಾರದ ಮೂಲಕ ನಿಮಗೆ ನಿಮ್ಮ ಒಂದು ಮನೆ ಖರೀದಿಗೆ ಮತ್ತೆ ನೀವು ಯಾವ ರೀತಿ ಅದನ್ನು ಲೆಕ್ಕಾಚಾರ ಹಾಕಬೇಕು, ಒಂದು ಪ್ರಾಪರ್ಟಿ ಖರೀದಿ ಮಾಡ್ತಾ ಇದ್ದೀರಾ ಅಂದ್ರೆ ಅದಕ್ಕೆ ಒಂದು ಮಾಹಿತಿನ, ಒಂದು ಸರಳ ಸೂತ್ರವನ್ನ ಇಲ್ಲಿ ಈ ಒಂದು ಅಧ್ಯಾಯದಲ್ಲಿ ನೀಡ್ತಾ ಹೋಗ್ತಾರೆ ಲೇಖಕರು. ಐದನೇದು, ಬದುಕು 4 ದಿನ ಹಾಯಾಗಿರೋಕೆ ಏನ್ ಮಾಡೋಣ ಅಂತ. ಈ ಯೋಲೋ ಅನ್ನುವಂಥ ಒಂದು ಫಿಲಾಸಫಿ ಇದೆ, you only live once ಅನ್ನುವಂಥ ಒಂದು ಮೂವ್ಮೆಂಟ್ ಇದೆ. ಇದು ಮಿಲೇನಿಯಲ್ಸ್ಗಳಲ್ಲಿ ಬಹಳಷ್ಟು ಜನರಲ್ಲಿ ಇದು ನಡೀತಾ ಇದೆ ಈ ಒಂದು ಚಳುವಳಿ ರೀತಿಯಲ್ಲಿ. ಅವರು ಬೆಳೆದು ಬಂದ ಮೇಲೆ ಅವರಿಗೊಂದು 10-15 ವರ್ಷ ಆದ ಮೇಲೆ ಅವರಿಗೆ ಆ ಹಣದ ಒಂದು ಮಹತ್ವದ ಏನು ಅನ್ನೋದು ಆಗಿನ ಒಂದು ಕಾಲಘಟ್ಟದಲ್ಲಿ ಅವರಿಗೆ ಗೊತ್ತಾಗುತ್ತೆ. ಈಗ ಅವರಿಗೆ ಮನಸ್ಸಿನಲ್ಲಿ ಆ ಒಂದು ಚಿಂತನೆಗಳಿಲ್ಲ. ಈ ರೀತಿಯಾದಂಥ ಮನಸ್ಥಿತಿ ಇದ್ರೆ ಯಾವ ಯಾವ ರೀತಿಯಾದಂಥ ಅಪಾಯಗಳನ್ನ ನಂತರ ದಿನಗಳಲ್ಲಿ ಅವರು ಎದುರಿಸ್ತಾರೆ ಅನ್ನುವಂಥ ವಿಷಯದ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗಿದ್ದಾರೆ. ಹಾಗೆ ನಮ್ಮ ಹಣವನ್ನು ದುಪ್ಪಟ್ಟು ಮಾಡೋದು ಹೇಗೆ, ನಮ್ಮ ಹಣವನ್ನ ಡಬಲ್ ಮಾಡಬೇಕು ಅಂದ್ರೆ ಅದಕ್ಕೊಂದು ಸೂತ್ರ ಇದೆ. ಆ ಸೂತ್ರದ ಅನ್ವಯ ನೀವು ಹಣವನ್ನ ದುಪ್ಪಟ್ಟು ಮಾಡಬಹುದು ಅನ್ನುವಂಥ ವಿಚಾರ ಹೇಳ್ತಾರೆ. ಆ ಸೂತ್ರ ಏನು, ಫಾರ್ಮುಲಾ ಏನು ಅನ್ನೋದ್ರ ಬಗ್ಗೆ ಈ ಒಂದು ಅಧ್ಯಾಯ ಹೇಳ್ತಾ ಹೋಗುತ್ತೆ. ಏಳನೇ ಅಧ್ಯಾಯ, ಖುಷಿಯಾಗಿರಲು ಎಷ್ಟು ಹಣ ಬೇಕು. ನಿಮಗೆ ಖುಷಿ ಅನ್ನೋದು ಏನು? ಖುಷಿ ಅನ್ನೋದು ಹಣ ಇದ್ರೆ ಮಾತ್ರ ನಿಮಗೆ ಖುಷಿ ಸಿಗುತ್ತಾ, ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ಗಳು, ಅನುಭವಗಳ ಮೂಲಕ ನಿಮಗೆ ಖುಷಿ ಸಿಗುತ್ತಾ? ಆ ಅನುಭವಗಳನ್ನ ಈಡೇರಿಕೆ ಮಾಡಬೇಕು ಅಂದ್ರೂ ಸಹ ನಿಮಗೆ ಹಣದ ಅವಶ್ಯಕತೆ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಹಣ ನೀವು ಗಳಿಸಿದಾಗ ಮಾತ್ರ ನೀವು ಸಂತೋಷವಾಗಿ ಇರಲಿಕ್ಕೆ ಸಾಧ್ಯನಾ, ಅಥವಾ ಯಾವ ಮಟ್ಟದಲ್ಲಿ ಹಣ ಇದ್ರೆ ನೀವು ಸಂತೋಷವಾಗಿರ್ತೀರಾ? ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ನೀವು ಲಾಭವನ್ನ ಅಥವಾ ಹಣವನ್ನು ಗಳಿಕೆ ಮಾಡ್ತಾ ಹೋದ್ರೆ ನಿಮಗೆ ಸಂತೋಷ ಅನ್ನುವಂಥ ವಿಷಯ ಇರುತ್ತಾ? ಈ ರೀತಿಯಾದಂತಹ ಸವಾಲುಗಳು, ಇದು ಒಂದು ರೀತಿ ತತ್ವಕ್ಕೆ ಸಂಬಂಧಪಟ್ಟಂತಹ, ಒಂದು ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಫಿಲಾಸಫಿಕಲ್ ಕ್ವಶನ್ ಅನ್ನ ಹಾಕುವಂತ ಒಂದು ಅಧ್ಯಾಯದ ರೂಪದ ಶೀರ್ಷಿಕೆಯನ್ನು ಹೊತ್ತು ಈ ಒಂದು ಅಧ್ಯಯನ ಬರೆದಿದ್ದಾರೆ. ಈ ಅಧ್ಯಾಯದ ಬಳಿಕ ಎಂಟನೇ ಅಧ್ಯಾಯದಲ್ಲಿ ಏನಂದ್ರೆ, ಬಾಲ್ಯದಲ್ಲೇ ಹಾಕಬೇಕಿದೆ ಆರ್ಥಿಕ ಸಾಕ್ಷರತೆಯ ಬುನಾದಿ. ಹೌದು, ನಿಜವಾಗ್ಲೂ ಇದು 100ಕ್ಕೆ 100 ಸತ್ಯ ಅವರು ಹೇಳಿದಂತ ಒಂದು ಮಾತು. ಯಾಕೆಂತಂದ್ರೆ ಹಣ ಎಷ್ಟು ಬೇಗನೆ ನೀವು ಹಣವನ್ನ ನೀವು ದುಡಿಮೆಗೆ ಒಳಪಡಿಸ್ತೀರೋ, ಅಂದ್ರೆ ನೀವು ದುಡಿಯೋದಕ್ಕಿಂತ ಹಣ ನಿಮಗೋಸ್ಕರ ದುಡಿಯೋ ರೀತಿಯಲ್ಲಿ ನೀವು ಬಂದ್ರೆ ಮಾತ್ರ ನೀವು ಶ್ರೀಮಂತರಾಗ್ತಾ ಹೋಗ್ತೀರಾ ಅನ್ನುವಂಥ ವಿಚಾರನ ವಾರನ್ ಬಫೆಟ್ ಅವರು ಹೇಳ್ತಾ ಹೋಗ್ತಾರೆ. ಅದರಿಂದ ನೀವು ನಿದ್ದೆ ಮಾಡ್ಬೇಕಾದ್ರೂ ಸಹ ನಿಮ್ಮ ಹಣ ಬಂದ್ಬಿಟ್ಟು ಅದು ಮರಿ ಹಾಕ್ತಾ ಇರ್ಬೇಕಂದ್ರೆ ಮಗು ಮಾಡ್ತಾ ಇರ್ಬೇಕು ಅನ್ನುವಂಥ ವಿಚಾರ. ಅಂದ್ರೆ ಹಣ ಮಕ್ಕಳನ್ನ ಹೇಗೆ ಮಾಡುತ್ತೆ, ಬಡ್ಡಿಯ ಮೂಲಕ ಅಥವಾ ಚಕ್ರ ಬಡ್ಡಿಯ ಮೂಲಕ ಅಥವಾ ಕಾಂಪೌಂಡಿಂಗ್ ಮೂಲಕ ನಿಮ್ಮ ಹಣ ಬೆಳಿತಾನೆಯೇ ಹೋಗ್ಬೇಕು. ಆ ರೀತಿ ನೀವು ಮಾಡಬೇಕು ಅಂತಂದ್ರೆ ನಿಮ್ಮ ಬಾಲ್ಯದ ಅವಧಿಯಲ್ಲೇ ಹಣದ ಬಗ್ಗೆ ಮಾಹಿತಿಯನ್ನ, ಅದರ ಬಗ್ಗೆ ಜಾಗೃತಿನ ನೀವು ಮೂಡಿಸ್ಕೊಂಡಾಗ ಮಾತ್ರ, ಅದರ ಬಗ್ಗೆ ಚಿಂತನೆಯನ್ನ ನಡೆಸಿದಾಗ ಮಾತ್ರ ದೀರ್ಘಾವಧಿಯಲ್ಲಿ ನೀವು ಬೆಳಿತೀರಾ, ನಿಮ್ಮ ಹಣನೂ ಬೆಳೀತಾ ಹೋಗುತ್ತೆ ಅನ್ನೋದನ್ನ ಈ ಒಂದು ಅಧ್ಯಾಯದಲ್ಲಿ ಹೊರ ಹೇಳ್ತಾ ಹೋಗ್ತಾರೆ. ಒಂಬತ್ತನೇ ವಿಷಯ ಏನಂದ್ರೆ, ನಿಮ್ಮ ಮಕ್ಕಳಿಗೆ ನೀವೇ ಸೈಕಾಲಜಿಸ್ಟ್ ಅಂಡ್ ಫೈನಾನ್ಷಿಯಲ್ ಥೆರಪಿಸ್ಟ್ ಅಂತ ಹೇಳ್ತಾರೆ. ಹೌದು, ಮಕ್ಕಳಿಗೆ ಯಾವ ರೀತಿ ಅವರ ಬೆಳವಣಿಗೆಗೆ ಪೂರಕವಾಗಿ ಇರುವಂತಹ ವಿಚಾರಗಳನ್ನು ಮಕ್ಕಳಿಗೆ ಹೇಳಬೇಕಾಗುತ್ತೆ, ಒಳ್ಳೆ ಒಳ್ಳೆ ವಿಷಯಗಳನ್ನು ಅವರಿಗೆ ಹೇಳಬೇಕಾಗುತ್ತೆ, ನೀವು ಅವರ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡಿ ಅನ್ನುವಂಥ ವಿಚಾರನ ಈ ಅಧ್ಯಾಯದಲ್ಲಿ ಹೇಳ್ತಾರೆ.
ಎಷ್ಟರ ಮಟ್ಟಿಗೆ ನೀವು ಟೈಮನ್ನು ನಿಮ್ಮ ಮಕ್ಕಳೊಂದಿಗೆ ನೀವು ಕಳಿತಿರೋ ಅಷ್ಟರ ಮಟ್ಟಿಗೆ ಅವರ ಒಂದು ಜೀವನದ ಹಾದಿ ಕೂಡ ಸುಖಮಯವಾಗಿರುತ್ತೆ, ಸುಗಮವಾಗಿಯೂ ಇರುತ್ತೆ ಅನ್ನುವಂಥ ವಿಷಯ ಹೇಳ್ತಾರೆ. 10ನೇ ಅಧ್ಯಾಯ ಹೂಡಿಕೆ ಎಂದರೆ ಅದು ಕೇವಲ ಹಣ ಮಾತ್ರವಲ್ಲ ಅನ್ನುವಂಥ ವಿಷಯನ ಹೇಳ್ತಾರೆ. Time and energy is very very important ಅಂತ ಹೇಳ್ಬೋದು ನಾವು. ಯಾಕೆಂದ್ರೆ ಟೈಮ್ ಮತ್ತು ಎನರ್ಜಿ ಇದ್ದರೆ ಮಾತ್ರ ನಿಮಗೆ ಮನಿ ಅನ್ನುವಂಥ ಒಂದು ಫ್ಯಾಕ್ಟರ್ ಬರುತ್ತೆ. ಹಣ ಬೇಕು ಅಂತಂದ್ರೆ ಒಂದೇ ನೀವು ಪರಿಶ್ರಮವನ್ನು ಪಡಬೇಕು ಅಥವಾ ನಿಮ್ಮ ಸಮಯವನ್ನು ಅದಕ್ಕೆ ವ್ಯರ್ಥಪಡಿಸಬೇಕು. ಅಂದ್ರೆ ಆ ಎಷ್ಟು ನೀವು ಸಮಯವನ್ನು ವ್ಯರ್ಥಪಡಿಸಿ ನಿಮ್ಮ ಪರಿಶ್ರಮವನ್ನು ಹಾಕ್ತಿರೋ ಆ ಒಂದು ಸಮಯಕ್ಕೆ ಮತ್ತು ಆ ಒಂದು ಪರಿಶ್ರಮಕ್ಕೆ ತಕ್ಕಂಥ ಒಂದು ಬೆಲೆಯಾಗಿ ನಿಮಗೆ ಹಣದ ರೂಪದಲ್ಲಿ ನೀಡಲಾಗುತ್ತೆ ಅನ್ನುವಂಥ ವಿಚಾರ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಅಧ್ಯಾಯ ಇದಾಗಿದೆ. 11ನೇ ಅಧ್ಯಾಯ ಏನು ಅಂದ್ರೆ ಈ ಹಗರಣಕ್ಕೆ ಸಂಬಂಧಪಟ್ಟಂಥ ಹಣಕಾಸಿನ ಹಲವಾರು ಸ್ಕ್ಯಾಮ್ಸ್ಗಳು ಅವಾಗವಾಗ ನಡೀತಾ ಇರುತ್ತೆ. ಅದರ ಬಗ್ಗೆ ಇನ್ವೆಸ್ಟ್ಮೆಂಟ್ ಸ್ಕ್ಯಾಮ್ಸ್ಗಳು ಮಾರ್ಕೆಟಿಂಗಲ್ಲಿ, ಶೇರ್ ಮಾರ್ಕೆಟಲ್ಲಿ ಸಹ ಬಹಳಷ್ಟು ಜನ ಹಗರಣಗಳನ್ನೆಲ್ಲ ಮಾಡಿರ್ತಾರೆ. IMA ಹಗರಣದ ವಿಷಯವನ್ನು ಹೇಳಿದ್ದಾರೆ, ಮತ್ತು ವಿಕ್ರಮ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಬರ್ತಾ ಹೇಳಿದ್ದಾರೆ, ವಿನಿವಿಂಗ್ ಸಂಸ್ಥೆ ಬಗ್ಗೆ ಹಗರಣದ ಬಗ್ಗೆ ಒಂದು ಮಾಹಿತಿನ ಈ ಒಂದು ಅಧ್ಯಾಯದಲ್ಲಿ ನಮಗೆ ನೀಡ್ತಾ ಹೋಗ್ತಾರೆ. ಇದರಲ್ಲಿ ನಾವು ಕಲಿಬೇಕಾಗಿದ್ದು ಬಹಳ ಇದೆ. ಇನ್ನಾರು ನಾವು ಕಲಿಯೋಣ, ಇನ್ನಾರು ಎಚ್ಚೆತ್ಕೊಳ್ಳೋಣ. ಅಧಿಕ ಲಾಭದ ಒಂದು ಜಾಲಕ್ಕೆ ಸಿಲುಕುಬಿಟ್ಟು ನಮ್ಮ ಹಣವನ್ನ ನಾವು ಅದರಲ್ಲಿ ಕಳ್ಕೊಳ್ಳೋದು ಬೇಡ ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ಕೊಂಡು ಹೋಗಿದ್ದಾರೆ ಈ ಒಂದು ಅಧ್ಯಾಯದಲ್ಲಿ. 12ನೇ ಒಂದು ಅಧ್ಯಾಯ ಏನಿದೆ ಅಂದ್ರೆ ಬದಲಾದ ನಿವೃತ್ತಿ ವ್ಯಾಖ್ಯೆ 40 ಹೊಸ 60. ಅಂದ್ರೆ ನೀವು 60ರ ವಯಸ್ಸಿಗೆ ನೀವು ನಿವೃತ್ತಿ ಹೊಂದಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದೀರಾ ಅಂತಂದ್ರೆ ಅದಕ್ಕಿಂತನೂ ಮುಂಚೆನೆ ಸಹ ನೀವು ನಿವೃತ್ತಿ ಹೊಂದಬಹುದು. 20 ವರ್ಷ ಮುಂಚೆನೆ ಅಂದ್ರೆ 40 ವಯಸ್ಸಿಗೂ ಸಹ ನೀವು ರಿಟೈರ್ಡ್ ಆಗ್ಬೋದು. ಫೈರ್ ಅನ್ನುವಂಥ ಒಂದು ಮೂವ್ಮೆಂಟಿನ ಬಗ್ಗೆ ಹೇಳಿದ್ದಾರೆ. ಫೈರ್ ಅನ್ನೋದು movement financial independence and retired early ಅಂತ ಹೇಳಿ ಇಂಗ್ಲೀಷ್ನಲ್ಲಿ ನಾವು ಅದನ್ನು ಕರಿತೀವಿ. ಅದರ ಕುರಿತಾದಂಥ ಒಂದು ಮಾಹಿತಿಯನ್ನು ಈ ಒಂದು ಅಧ್ಯಾಯದಲ್ಲಿ ರಂಗಸ್ವಾಮಿ ಮೂಕನಹಳ್ಳಿ ಅವರು ಹೇಳ್ತಾ ಹೋಗ್ತಾರೆ. 12ನೇ ಅಧ್ಯಾಯದಲ್ಲಿ ನಿಮ್ಮ ಹಣದ ನಿಜವಾದ ಮೌಲ್ಯವೆಷ್ಟು, ಅಂದ್ರೆ ನೀವು ಗಳಿಸಿದಂಥ ಹಣದ ಆಕ್ಚುಯಲ್ ವ್ಯಾಲ್ಯೂ ಎಷ್ಟು ಅನ್ನುವಂಥ ವಿಚಾರನ ಅವರು ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ. ಮತ್ತೆ ಇನ್ಫ್ಲೇಷನ್ ಅಂದ್ರೆ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತ ವಿಷಯವನ್ನು ಅಲ್ಲಲ್ಲಿ ಇವರು ವ್ಯಕ್ತಪಡಿಸಿಕೊಂಡು ಅದರ ಮೌಲ್ಯದ ಬಗ್ಗೆ ಮಾಹಿತಿನ ಹಂಚ್ಕೊಂಡಿದ್ದಾರೆ. ಮತ್ತೆ 13ನೇ ಅಧ್ಯಾಯ ಹಣ ಸೃಷ್ಟಿಸಲು ಕೂಡ ಹಣ ಬೇಕು, ಇದಕ್ಕಾಗುವ ಖರ್ಚೆಷ್ಟು ಅಂದ್ರೆ ಹಣವನ್ನ ಸೃಷ್ಟಿಸೋದಕ್ಕೆ ಉದಾಹರಣೆಗೆ ಸೆಂಟ್ರಲ್ ಬ್ಯಾಂಕ್ ಅಂತ ಕರೆಯಲ್ಪಡುವಂತಹ ನಮ್ಮ RBI ಕೂಡ ಹಣವನ್ನ ನೋಟನ್ನ ಪ್ರಿಂಟ್ ಮಾಡುತ್ತೆ ಅಂದ್ರೆ ಪ್ರಿಂಟಿಂಗಿಗೆ ಸಹ ಒಂದು ಕಾಸ್ಟ್ ಬೇಕಾಗುತ್ತೆ, ಅದಕ್ಕೂ ಸಹ ಪ್ರಿಂಟರ್ಗಳ ಖರೀದಿ ಬೇಕಾಗುತ್ತೆ, ಇಂಕಿನ ಒಂದು ಅವಶ್ಯಕತೆ ಬೇಕಾಗುತ್ತೆ. ಮತ್ತೆ ಪೇಪರ್ಸ್ನ ಹೇಗೆ ಅವರು ಯಾವ ರೀತಿಯಾದಂಥ ಪೇಪರ್ಸ್ನ ಬಳಕೆ ಮಾಡ್ತಾರೆ, ಅದರ ಒಂದು ಬಳಕೆಯ ಮೂಲಕ ಹೇಗೆ ಇವರು ನೋಟನ್ನು ಪ್ರಿಂಟ್ ಮಾಡ್ತಾರೆ, ಪ್ರತಿ ಒಂದು ನೋಟಿಗೂ ಎಷ್ಟು ರೂಪಾಯಿ ಖರ್ಚಾಗುತ್ತೆ, 500 ರೂಪಾಯಿ ಆಗಿರಲಿ ಅಥವಾ 100 ರೂಪಾಯಿ ನೋಟ್ ಆಗಿರಲಿ, ಇದಕ್ಕೆ ಖರ್ಚು ಎಷ್ಟು ಭರಿಸುತ್ತೆ RBI ಅನ್ನುವಂಥ ಅಂಕಿಅಂಶ ಸಮೇತ ಮಾಹಿತಿಯನ್ನು ಈ ಒಂದು ಅಧ್ಯಾಯದಲ್ಲಿ ವಿವರಿಸಿದ್ದಾರೆ. 14ನೇ ಅಧ್ಯಾಯ ದುಡಿಮೆಯೊಂದೇ ಸಿರಿವಂತಿಕೆಯ ಗುಟ್ಟೆ, ಅಂದರೆ ನೀವು ದುಡಿದಿದ್ರೆ ಮಾತ್ರ ನೀವು ಶ್ರೀವಂತಿಕೆ ಹೊಂದಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಕೇಳ್ತಾರೆ. ಯಾವ ರೀತಿ ನೀವು ಇದರಲ್ಲಿ ದುಡಿಮೆ ಮಾಡಬೇಕು, ಸಾಲದ ಒಂದು ವಿಷಯದ ಬಗ್ಗೆ ಇಲ್ಲಿ ಹೇಳಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಸಾಲದ ಮೂಲಕ ನೀವು ಶ್ರೀಮಂತರಾಗುವಂಥ ಸಾಧ್ಯತೆಗಳು ಸಹ ಇದೆ. ವ್ಯಾಪಾರದಲ್ಲಿ ನೀವು ಹೇಗೆ ತೊಡಗಿಸ್ಕೊಂಡು ಯಶಸ್ವಿ ಗಳಿಸಬೇಕು ಅನ್ನುವಂಥ ವಿಷಯವನ್ನು ಇಲ್ಲಿ ಒಂದು ಸ್ವಲ್ಪ ಸರಳವಾಗಿ ನಮಗೆ ಅರ್ಥೈಸುವಂಥ ರೀತಿಯಲ್ಲಿ ಈ ಒಂದು ಅಧ್ಯಾಯ ನಮಗೆ ಅದನ್ನು ಮನವರಿಕೆ ಮಾಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಕಡೆಯದಾದಂಥ 15ನೇ ಅಧ್ಯಾಯದಲ್ಲಿ ಸರಹದ್ದು ಇಲ್ಲದ ಬೆಲೆ ಏರಿಕೆ ಏನು ಸಮಸ್ಯೆ, ಬೆಲೆ ಏರಿಕೆ ಆಗೋದಕ್ಕೆ ಯಾವ ಕಾರಣಗಳಿದೆ, ಇದರಲ್ಲಿ ಒಂದು 4 ವಿಷಯಗಳನ್ನು ಹೇಳ್ತಾರೆ. ಬೆಲೆ ಏರಿಕೆ ಆಗೋದಕ್ಕೆ ಮುಖ್ಯವಾದಂಥ ಪಾತ್ರಗಳು ಏನು ಅನ್ನೋಂಥ ವಿಚಾರ, ಮತ್ತೆ ಬೆಲೆ ಏರಿಕೆ ಯಾವುದರ ಮೇಲೆ ಸೀಮಿತವಾಗಿರುತ್ತೆ, ಯಾವ ಆಧಾರದ ಮೇಲೆ ನಾವು ಬೆಲೆ ಏರಿಕೆ ಆಗಿದೆ ಅನ್ನುವಂಥದ್ದನ್ನ ಕೂಡ ಅವರು ಹೇಳ್ತಾ ಹೋಗ್ತಾರೆ. ಮತ್ತೆ ಜಾಗತಿಕ ಮಟ್ಟದಲ್ಲಿ ಸಹ ನಮ್ಮ ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಬೆಲೆ ಏರಿಕೆಯ ಮಹತ್ವತೆ ಏನು, ಮತ್ತೆ ವಿದೇಶಗಳಲ್ಲಿರುವಂತಹ ಹಲವಾರು ರಾಷ್ಟ್ರಗಳ ಒಂದು ಕರೆನ್ಸೀಸ್ ಅಂತ ಕರೆಯಲ್ಪಡುವಂತಹ ಆ ಒಂದು ಕರೆನ್ಸಿಯ ಮೌಲ್ಯಕ್ಕೆ ನಮ್ಮ ಭಾರತದ ರೂಪಾಯಿನ ಮೌಲ್ಯ ಹೇಗೆ ಏರಿಳಿತಗಳನ್ನು ಕಾಣುತ್ತೆ, ಅದಕ್ಕೆ ಕಾರಣಗಳೇನು ಅನ್ನೋದನ್ನೆಲ್ಲ ಸಹ ಈ ಒಂದು ಪುಸ್ತಕದಲ್ಲಿ ಒಂದು ಹಲವಾರು ಚಾಪ್ಟರ್ಸ್ಗಳಲ್ಲಿ ಸಹ ಇದರ ಬಗ್ಗೆ ಅಲ್ಲಲ್ಲಿ ಉಲ್ಲೇಖನ ಮಾಡ್ಕೊಂಡು ಹೋಗಿ ಕಡೆಯದಾಗಿ ಬೆಲೆ ಏರಿಕೆ ಬಗ್ಗೆ ಮಾಹಿತಿನ ಕಡೆಯ ಅಧ್ಯಾಯದಲ್ಲಿ ನೀಡಿದ್ದಾರೆ ಅಂತ ವಿಚಾರ. ಈ ಒಂದು ಚಿಕ್ಕ ಚೊಕ್ಕ ಒಂದು ಪುಸ್ತಕವಾದಂಥ ರಂಗಸ್ವಾಮಿ ಮೂಕನಹಳ್ಳಿಯವರ ಮಕ್ಕಳಿಗೆ ಬೇಕು ಹಣ ಕ್ಲಾಸ್ ಅನ್ನುವಂಥ ಒಂದು ಪುಸ್ತಕವನ್ನ ಬಿಡುವಿನ ಸಮಯದಲ್ಲಿ ನೀವು ಓದಿ ನಿಮ್ಮ ಮಕ್ಕಳಿಗೂ ಸಹ ಆರ್ಥಿಕವಾಗಿ ಅವರು ಸದೃಢರಾಗಲು ಮತ್ತೆ ಹಣದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸೋದಕ್ಕೆ ಅವರಿಗೆ ಈ ಒಂದು ಪುಸ್ತಕ ಆಸರೆ ಆಗಲಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತೆ ಇದು ನಿಮಗೂ ಸಹ ಹಲವಾರು ವಿಷಯಗಳನ್ನ ನಿಮಗೆ ಅದು ಹೆಲ್ಪ್ ಮಾಡುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ನೀವೇ ಅಚ್ಚರಿ ಪಡುವಂತಹ ಹಲವಾರು ಸಂಗತಿಗಳನ್ನ ಸಹ ಈ ಒಂದು ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಮಾಹಿತಿ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಈ ರೀತಿ ಉಪಯುಕ್ತಕರವಾದಂಥ ಪುಸ್ತಕಗಳನ್ನು ಮುಂದಿನ ದಿನಗಳಲ್ಲೂ ಸಹ ನಾವು ಹೊರತಂದು ನಿಮ್ಮೊಂದಿಗೆ ಮಾಹಿತಿನ ಹಂಚಿಕೊಳ್ತಾ ಇದ್ದೇವೆ. ದಯಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಈ ಒಂದು ವಿಡಿಯೋಸ್ನ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಪರಿವಾರದೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.